ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಇವತ್ತು ನಾನು ಈ ವಿಡಿಯೋದಲ್ಲಿ ಇಂಡೋನೇಷ್ಯಾ ದೇಶದ ಸುಂದರ ದ್ವೀಪವಾದ ಬಾಲಿಯ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ಒಂದು ವಾರದ ಹಿಂದೆ ಅಷ್ಟೇ ಬಾಲಿಗೆ ಸಂಬಂಧಪಟ್ಟಂತೆ ಕೆಲವಷ್ಟು ವಿಡಿಯೋವನ್ನು ಶೇರ್ ಮಾಡಿದ್ದೀನಿ. ಇವತ್ತು ಮತ್ತೊಂದಷ್ಟನ್ನು ನೋಡಿಕೊಂಡು ಬರೋಣ. ತುಂಬ ಸುಂದರವಾದ ವಿಡಿಯೋ ಇದಾಗಿದೆ, ಕೊನೆ ತನಕ ನೋಡಿ. ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ದೀರಾ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಬಾಲಿಯಲ್ಲಿ ಹಿಂದೂ ಧರ್ಮವು ಹೆಚ್ಚಾಗಿ ಪಾಲಿಸಲ್ಪಡುತ್ತದೆ. ಬಾಲಿಯ ಸಂಸ್ಕೃತಿಯು ವಿಶೇಷವಾಗಿ ತನ್ನ ನೃತ್ಯ, ಸಾಂಪ್ರದಾಯಿಕ ಸಂಗೀತ ಮತ್ತು ಕಲಾರೂಪಗಳಿಗಾಗಿ ಪ್ರಸಿದ್ಧಿಯನ್ನು ಪಡೆದಿದೆ. ಬಾಲಿಯ ಇತಿಹಾಸವು ಅದರ ಸಾಂಸ್ಕೃತಿಕ ಸಮೃದ್ಧಿ ಮತ್ತು ವೈವಿಧ್ಯತೆಯನ್ನು ತೋರುತ್ತದೆ. ಶ್ರೀಮಂತ ಸಾಂಸ್ಕೃತಿಕ ಪರಂಪರೆ, ಕಲಾರೂಪಗಳು, ಪ್ರಾಕೃತಿಕ ಸೌಂದರ್ಯದ ಮೂಲಕ ಪ್ರಸಿದ್ಧಿಯನ್ನು ಕೂಡ ಹೊಂದಿದೆ. ಸುಂದರ ಬೀಚು, ತೇಜೋಮಯವಾದ ಸೂರ್ಯಾಸ್ತಗಳು, ಹಸಿರಾದ ಪರ್ವತಗಳು, ಧಾರ್ಮಿಕ ದೇವಾಲಯಗಳಿಗಾಗಿ ಈ ಬಾಲಿಯು ತುಂಬ ಪ್ರಸಿದ್ಧಿಯನ್ನು ಹೊಂದಿದೆ.
ಇದು ತಾನಾ ಲಾಟ್ ದೇವಸ್ಥಾನ, ಸಮುದ್ರ ತೀರದಲ್ಲಿರೋದು. ತಾನಾ ಲಾಟ್ ದೇವಸ್ಥಾನ.
ಇದು ದೇವಸ್ಥಾನದ ಒಳಗೆ ಬಿಡ್ತಿಲ್ಲ, ಬಟ್ ದೇವಸ್ಥಾನದ ಒಳಗಿನ ದೇವರು. ಇದು ತೀರ್ಥ, ಏರ್ ಶುಚಿ. ಏರ್ ಅಂದ್ರೆ ನೀರು, ಶುಚಿ ಅಂದ್ರೆ ಶುಚಿ. ತೀರ್ಥ, ಅಲ್ಲಿ ತೀರ್ಥ ತಗೊಂಡು ಹಂಗೆ ಅಕ್ಷತ ತಗೊಂಡು ಬಂದ್ಯಾ. ತಾನಾ ಲಾಟಿನ್ ದೇವಸ್ಥಾನದ ಇನ್ನೊಂದು ದೃಶ್ಯ ಕೆಳಗಡೆಯಿಂದ. ತಾನಾ ಲಾಟ್ ದೇವಸ್ಥಾನದ ಇನ್ನೊಂದು ಕಡೆಯಿಂದ, ಎದುರುಗಡೆ ಗುಡ್ಡದಿಂದ. ಇಲ್ಲಿಂದ ಸನ್ಸೆಟ್ ಚೆನ್ನಾಗಿ ಕಾಣ್ತು. ಎಳನೀರು ಒಡೆಯೋ ರೀತಿ ಇಲ್ಲಿ. ಇದು ವಾಟರ್ ಬ್ಲೋ ಹೇಳಿ ಸೀ ಫ್ರಂಟು. ಇಲ್ಲಿ ದೊಡ್ಡ ದೊಡ್ಡ ತೆರೆಗಳು ಬಂದು ಅಪ್ಪಳಿಸ್ತು. ಇವತ್ತು ಅಲೆ ಕಡಿಮೆ ಇದೆ, ಆದರೆ ಸಿಕ್ಕಾಪಟ್ಟೆ ಎತ್ತರ ಎತ್ತರ ಅಲೆಗಳು ಬಂತು. ಇಲ್ಲಿ ಸಮುದ್ರ ಸಿಕ್ಕಾಪಟ್ಟೆ ನೀಲಿ ಕಲರು.
ಇಲ್ಲಿ ಕೃಷ್ಣಾರ್ಜುನರ ಮೂರ್ತಿ. ಇದು ವಾಟರ್ ಬ್ಲೋ ಹೇಳಿ ಸೀ ಫ್ರಂಟು. ಇಲ್ಲಿ ದೊಡ್ಡ ದೊಡ್ಡ ತೆರೆಗಳು ಬಂದು ಅಪ್ಪಳಿಸ್ತಾ. ಇವತ್ತು ಅಲೆ ಕಡಿಮೆ ಇದೆ, ಆದರೆ ಸಿಕ್ಕಾಪಟ್ಟೆ ಎತ್ತರ ಎತ್ತರ ಅಲೆಗಳು ಬಂದು. ಇಲ್ಲಿ ಸಮುದ್ರ ಸಿಕ್ಕಾಪಟ್ಟೆ ನೀಲಿ ಕಲರು. ಇದು ನುವಾ ಡೂಸಾ ಬೀಚ್. ಅಲ್ಲಿ ವೇವ್ ರಾಕ್ ಹತ್ರ ಒಂದು ಪಾರ್ಕು. ವೇವ್ ರಾಕ್ ಅಂದರೆ ದೊಡ್ಡ ದೊಡ್ಡ ಅಲೆಗಳು ಬಂದು ಅಪ್ಪಳಿಸೋ ಜಾಗ.
Ready for this one?
Colour indigo ಸೊಪ್ಪು. ಈ ತರ ಸೊಪ್ಪಲ್ಲ ಅದು, ಮೆಹಂದಿ ಸೊಪ್ಪು ತರ ಸಣ್ಣ ಸಣ್ಣದು.
ಹಂಗಾರೆ ಆ ಥರನೇ ಇನ್ನೊಂದು ಅಂಗಡಿ ಇದೆ.
ಈ ಹಸಿರು ಕಲರ್ ಏನೋ ಅಲ್ಲ?
ಬಟ್ ಕೊಡೋದಕ್ಕೆ ಬ್ಲೂ ಅಂತ ಇದು.
ನಾವು ಅದರದ್ದು ಜಾತಿ
ಜಾತಿ. What is the name of it?
Pandanus.
Pandanus.
Yeah. And we make with coffee as well. We make with Coffee, yeah.
Coffee as well?
We have a pandanus coffee.
Oh, okay, ಕಷಾಯ.
ಕಾಫಿನೇ ಇದೆ.
ಹಾಂ, ಪಂಡನಸ್ ಕಷಾಯ.
Pandanus coffee. Very good taste.
Yeah. Let us taste then. If you know anywhere they're selling it.
Yeah.
Just in coffee, Coffee plantation only.
On the way here also?
ಅಡಿಕೆ, ತೆಂಗು, ಬಾಳೆ ಎಲ್ಲ ಮರನೂ ಇಲ್ಲಿದೆ. ಅಡಿಕೆ, ತೆಂಗು, ಬಾಳೆ ಎಲ್ಲ ಮರನೂ ಇಲ್ಲಿದೆ.
ಕಲರ್ ಇಂಡಿಗೋ ಸೊಪ್ಪು. ಈ ತರ ಸೊಪ್ಪಲ್ಲ ಅದು, ಮೆಹಂದಿ ಸೊಪ್ಪು ತರ ಸಣ್ಣ ಸಣ್ಣದು.
ಹಂಗಾರೆ ಆ ಥರನೇ ಇನ್ನೊಂದು ಅಂಗಡಿ ಇದೆ.
ಈ ಹಸಿರು ಕಲರ್ ಏನೋ ಅಲ್ಲ?
ಬಟ್ ಕೊಡೋದಕ್ಕೆ ಬ್ಲೂ ಅಂತ ಇದು.
ನಾವು ಅದರದ್ದು ಜಾತಿ.
What is the name, Pintu, of the tree?
Pandanus.
Pandanus.
Yeah. And we make with coffee as well. We make with coffee, yeah.
Coffee as well,
We have a pandanus coffee.
Oh, okay. ಕಷಾಯ.
ಕಾಫಿನೂ ಇದೆ.
ಹಾಂ, ಪಂಡನಸ್ ಕಷಾಯ.
Pandanus coffee. Very good taste.
Is it? Let us taste that. If you know anywhere they're selling it.
Yeah.
Yeah, on the way here also.
Just in coffee, Coffee plantation only.
ಇದು ನುವಾ ಡೂಸಾ ಬೀಚ್. ಅಲ್ಲಿ ವೇವ್ ರಾಕ್ ಹತ್ರ ಒಂದು ಪಾರ್ಕು. ವೇವ್ ರಾಕ್ ಅಂದರೆ ದೊಡ್ಡ ದೊಡ್ಡ ಅಲೆಗಳು ಬಂದು ಅಪ್ಪಳಿಸೋ ಜಾಗ.
ಇಲ್ಲಿ ಕೃಷ್ಣಾರ್ಜುನರ ಮೂರ್ತಿ. ಇದು ವಾಟರ್ ಬ್ಲೋ ಹೇಳಿ ಸೀ ಫ್ರಂಟು. ಇಲ್ಲಿ ದೊಡ್ಡ ದೊಡ್ಡ ತೆರೆಗಳು ಬಂದು ಅಪ್ಪಳಿಸ್ತಾ. ಇವತ್ತು ಅಲೆ ಕಡಿಮೆ ಇದೆ, ಆದರೆ ಸಿಕ್ಕಾಪಟ್ಟೆ ಎತ್ತರ ಎತ್ತರ ಅಲೆಗಳು ಬಂದು. ಇಲ್ಲಿ ಸಮುದ್ರ ಸಿಕ್ಕಾಪಟ್ಟೆ ನೀಲಿ ಕಲರು. ಇದು ವಾಟರ್ ಬ್ಲೋ ಹೇಳಿ ಸೀ ಫ್ರಂಟು. ಇಲ್ಲಿ ದೊಡ್ಡ ದೊಡ್ಡ ತೆರೆಗಳು ಬಂದು ಅಪ್ಪಳಿಸ್ತಾ. ಇವತ್ತು ಅಲೆ ಕಡಿಮೆ ಇದೆ, ಆದರೆ ಸಿಕ್ಕಾಪಟ್ಟೆ ಎತ್ತರ ಎತ್ತರ ಅಲೆಗಳು ಬಂದು. ಇಲ್ಲಿ ಸಮುದ್ರ ಸಿಕ್ಕಾಪಟ್ಟೆ ನೀಲಿ ಕಲರು.
ಇದು ತಾನಾ ಲಾಟ್ ದೇವಸ್ಥಾನ, ಸಮುದ್ರ ತೀರದಲ್ಲಿರೋದು. ತಾನಾ ಲಾಟ್ ದೇವಸ್ಥಾನ.